ನಾವು ಇವತ್ತು ಸಂಡೂರು ತಾಲೂಕಿನ ಚೋರ್ನೂರು ಹೋಬಳಿಯ ಗೊಲ್ಲಿಂಗಮಲ್ಲಿ ಗ್ರಾಮದಲ್ಲಿದ್ದೇವೆ. ಒಬ್ಬ ರೈತಂದು ಬೆಳೆ ಇವತ್ತು ಎಷ್ಟು ಬೆಳೆ ಹಾಳಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಸುರಿದಂಥ ಭಾರೀ ಗಾಳಿ ಮಳೆಗೆ ಇವತ್ತು ರೈತನ ಬೆಳೆ ಕಟಾವಿಗೆ ಬಂದಿರತಕ್ಕಂಥ ಬೆಳೆ ನಾಶ ಆಗಿದೆ.
ಹೇಳಪ್ಪ.
ಇದ್ರ ಸಂಬಂಧಪಟ್ಟಂಗೆ ನಾವು ಇವತ್ತು ಈ ತೋಟದಲ್ಲಿ ಬಂದು ನೋಡಿದ್ವಿ. ಅವರು ರೈತರು ಇದ್ದಾರೆ. ಇದ್ರ ಸರ್ವೆ ಸರ್ವೆ ನಂಬರು ನೂರ ಎಪ್ಪತ್ತೊಂದು ಸರ್ವೆ ನಂಬರು. ಈ ತೋಟದಲ್ಲಿ ಸರಿ ಸುಮಾರು ಒಂಬತ್ತು ಲಕ್ಷ ಖರ್ಚು ಮಾಡಿ ಈ ರೈತ ಬೆಳೆದಿರ್ತಕ್ಕಂಥ ಬೆಳೆ ಇವತ್ತು ನೀವು ನೋಡಿ ನೋಡ್ತಾ ಇರ್ಬೋದು. ಇದೆಲ್ಲ ಎಷ್ಟು ಹಾಳಾಗೋಗಿದೆ ಅಂತ ಹೇಳಿದ್ರೆ, ಸುಮಾರು ಎಲ್ಲ ಇನ್ನೇನು ಇನ್ನೊಂದು ಮೂರ್ ನಾಲ್ಕು ದಿನ ಆದ ಕೂಡಲೇ ಕಟಾವಿಗೆ ಬಂದಿರತಕ್ಕಂಥ ಬೆಳೆ ಇದೆಲ್ಲ ಲಾಶ ನಾಶ ಆಗ ಆಗೋಗಿದೆ. ಆದ್ದರಿಂದ ವಿಪತ್ತು ನಿರ್ವಹಣೆ ಅಡಿಯಲ್ಲಿ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯರು ಮತ್ತು ಕೃಷಿ ಇಲಾಖೆಯರು, ತಹಶೀಲ್ದಾರರವರು ಇತ್ತಾಗ ಗಮನ ಹರಿಸಿ ಈ ರೈತ ಸರಿ ಸುಮಾರು ಮೂರುವರೆ ಲಕ್ಷ ಬ್ಯಾಂಕಲ್ಲಿ ಸಾಲ ಮಾಡಿಕೊಂಡಿರೋದು ನಮ್ಮ ನಮ್ಮ ಮುಂದೆ ತಿಳಿಸಿರ್ತಕ್ಕಂಥದ್ದು. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ಬಂದು ಸ್ಪಂದಿಸಿ ಇಲ್ಲಿ ಎಷ್ಟು ನಾಶ ಆಗಿದೆ, ಎಷ್ಟು ಇಲ್ಲ ಅಂತಂದೇಳಿ ವೈಜ್ಞಾನಿಕ ರೀತಿಯಲ್ಲಿ ವರದಿ ತಹಶೀಲ್ದಾರ್ ಅವರಿಗೆ ವರದಿ ಕೊಟ್ಟು ಇವರಿಗೆ ಪರಿಹಾರ ಕೊಡುವಂಥದ್ದು ಆಗಬೇಕು. ಈ ನಿಟ್ಟಿನಲ್ಲಿ ನಾವು ಇವತ್ತು ವರದಿ ಮಾಡುವುದು ಏನಂತ ಹೇಳಿದ್ರೆ, ಈ ರೈತನಿಗೆ ಮುಂದಿನ ದಿನದಲ್ಲಿ ಭಾಳ ದಿನ ಹೋಗ್ಲಾಡ್ಸದ ಅಂತಾನೆ ಸಂಬಂಧ ಸುಮಾರು ಕೆಲವೇ ದಿನಗಳಲ್ಲಿ ಈತನಿಗೆ ಪರಿಹಾರ ಸಿಗಬೇಕು ಅನ್ನೋದು ಈತನ ಒತ್ತಾಸೆ ಆಗಿರುತ್ತದೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತಗೆ ಬಂದು ಇದನ್ನ ಬೆಳೆಯನ್ನು ಪರಿಶೀಲನೆ ಮಾಡಿ ಅವರಿಗೆ ತತ್ಕ್ಷಣ ತತ್ಕ್ಷಣ ಪರಿಹಾರ ಕೊಡುವಂಥದ್ದಾಗಲಿ ಅನ್ನೋ ಅನ್ನುವುದು ಇವರ ಆಸೆ ಆಗಿದೆ.
ಬಾ, ಅಲ್ಲೆಲ್ಲ ಗೊನೆ ತಕೋ. ಬಾ ಇಲ್ಲಿ. ಓಟು ಬಿದ್ದುಬಿಡುತ್ತಲ್ಲೇನೇನಲ್ಲಿ ಇದ್ರಾಗ ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಗೊನೆ. ಎಷ್ಟು ಗೊಬ್ಬರ ಎಷ್ಟು ಇದೆ. ಹ್ಞೂ
ಅಲ್ಲೇ ಅಲ್ಲೇ ಇಲ್ಲ ಓ ಅಲ್ಲಿ
ಹ್ಞೂ ಹ್ಞೂ ಅದೇ. ಹ್ಞೂ.
ನಿಮ್ಮ ಹೆಸರು ಹೇಳ್ರಿ.
ಎರ್ರಿಸ್ವಾಮಿ ರೆಡ್ಡಿ ಸರ್.
ಇದು ಯಾವೂರು?
ಗೊಲ್ಲಿಂಗಮಳ್ಳಿ
ಗೊಲ್ಲಿಂಗಮಳ್ಳಿ. ಈಗ ಎಷ್ಟು ಬೆಳೆ ಬೆಳೆದಿದ್ರಿ? ಎಷ್ಟು ಎಕರೆ ಇದೆ?
ಸರ್? ಇದು ಮೂರುವರೆ ಎಕರೆ ಬಾಳೆ ಹಾಕಿದ್ವಿ ಸರ್.
ಹಾಂ
ಮೂರು ಎಕರೆ ಬಾಳೆ ಹಾಕಿ ಇದು ಸುಮಾರು ಈಗ ಭಾಳ ಬೆಳೆ ಕಟಾವು ಬಂದಿದೆ.
ಹಾಂ
ಇನ್ನು ಹದಿನೈದು ದಿವಸ ಇಪ್ಪತ್ತು ದಿವಸ ಹೋದರೆ ಫಸಲು ಕಟಾವು ಆಗುತ್ತೆ.
ಹಾಂ
ರಾತ್ರಿ ಗಾಳಿ ಮಳೆ ಜಾಸ್ತಿ ಆಗಿ ಎಲ್ಲ ಪ್ಲಾಟ್ ಪ್ಲಾಟೇ ಸುಮಾರು ಒಂದು ಮೂರುವರೆ ಸಾವಿರ ಗಿಡ ಎಲ್ಲ ನೆಲಕ್ಕೆ ಹಚ್ಚಿದೆ.
ಹಾಂ ಈ ಎಷ್ಟು ಸರ್ವೆ ನಂಬರ್ ಎಷ್ಟು ಇದು?
ನೂರ ಎಪ್ಪತ್ತೊಂದು ಸರ್.
ನೂರ ಎಪ್ಪತ್ತೆಂಟು ಸರ್ವೆ ನಂಬರ್. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆಗೆ ಏನಾದರೂ ತಿಳಿಸಿದ್ದೀರಾ?
ತಿಳಿಸಿದೆ ಸರ್. ಆಲ್ಮೋಸ್ಟ್ ಅವರು ಇವತ್ತೇನು ಡಿ ಸಿ ಆಫೀಸ್ ಮೀಟಿಂಗ್ ಇದೆ, ನಾಳೆ ಬೆಳಗ್ಗೆ ಕೃಷಿ ಇಲಾಖೆಯವರು ತೋಟಗಾರಿಕೆ ಇಲಾಖೆಯವರು ಬಂದು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏನು ಹೇಳಿದ್ರು ಅವರು? ಈಗ ಸುಮಾರು ಮೂರು ಸಾವಿರ ಗಿಡ ಬಿದ್ದೋಗಿದೆ ಅಂತ ಹೇಳಿದ್ರಿ.
ಹ್ಞೂ ಸರ್.
ಎಷ್ಟು ನಿಮಗೆ ಲಾಭ ಬರ್ತಿತ್ತು ಇದರಲ್ಲಿ?
ಸರ್ ಸುಮಾರಿಗೆ ಒಂದು ನಾವು ಇಟ್ಟರೆ ಖರ್ಚೆ ಒಂದು ಮೂರು ಲಕ್ಷ ಆಗಿದೆ. ಒಂದು ಏಳು ಲಕ್ಷ ಅಂದಾಜು ಬೆಳೆ ನಮಗೆ ಕೈ ಸೇರ್ತದೆ ಸರ್, ಇನ್ನೂ ಒಂದು ಒಂದೂವರೆ ತಿಂಗಳು ಹೋದರೆ.
ಈಗ ಹಾಳಾಗಿ ಹೋಗಿರೋದು ಎಷ್ಟು?
ಹಾಳಾಗಿ ಹೋಗಿರೋದು ಅಷ್ಟು ಕ್ಲಿಯರ್ ಸರ್. ಪ್ಲಾಟಲ್ಲಿ ನೀವು ನೋಡಿದಿರಲ್ಲ, ಏನೇ ಇಲ್ಲ ಪ್ಲಾಟಲ್ಲಿ, ಎಲ್ಲ ತೆಗೆದಾಕಿರೋದು.
ಹಾಂ,
ಈಗ
ಅದೇ ಸರಿ ಸುಮಾರು ಎಷ್ಟು ಲಕ್ಷ ಹೇಳಿದ್ರಿ?
ಒಂದು ಏಳರಿಂದ ಎಂಟು ಲಕ್ಷ ಲಾಸು ಸರ್.
ಲಾಸ್ ಆಗಿದೆ. ಹಾಂ, ಈಗ ಪರಿಹಾರ ಕೇಳೋದಾದರೆ ನಿಮಗೆ ಅಷ್ಟು ಸಿ ಕೊಡ್ತಾರಾ?
ಸರ್ ಈಗ ನಾವು ರೈತರದ್ದು ಇದಿದ್ದೆಲ್ಲ ಸರ್, ಕಷ್ಟ ಕಷ್ಟಪಟ್ಟು ಕೇಳ್ತಾ ಇದ್ದೀವಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಮತ್ತು ತಹಸೀಲ್ದಾರಿಗೆ ಮನವಿ ಮಾಡ್ತೀವಿ. ಅವ್ರು ಇದ್ರ ಮೇಲೆ ನೋಡಿ ಮಾಜಾರು ಮಾಡ್ಕೊಂಡು ಅದೇನು ನಮಗೆ ಅನುಕೂಲ ಮಾಡಿಕೊಡು ಮಾಡಿಕೊಡ್ಬೇಕು.
ಇದ್ರ ಸಂಬಂಧ ಸಾಲ ಏನಾದರೂ ಮಾಡ್ಕೊಂಡಿದ್ದೀರಾ?
ಮಾಡಿದ್ವಿ ಸರ್.
ಎಷ್ಟು ಮಾಡಿದ್ರಿ?
ಸುಮಾರು ಒಂದು ಮೂರುವರೆ ನಾಲ್ಕು ಲಕ್ಷ ಸಾಲ ಮಾಡಿದ್ವಿ ಸರ್.
ಅದೇ ಬೆಳೆ ನಂಬ್ಕೊಂಡು.
ಹ್ಞೂ ಸರ್.
ಹಾಂ,
ಗೊಬ್ಬರ ಬೀಜ ಎಲ್ಲ ಅಂಗಡಿಗಳಿಗೆಲ್ಲ ಉದ್ರೆ ತಂದು ಮಾಡಿದ್ವಿ ಸರ್. ಲಾಸ್ ಆಗಿದೆ ಎಲ್ಲ.
ಈಗ ಅಧಿಕಾರಿಗಳಿಗೆ ಏನು ಕೇಳೋಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್, ಹಿಂಗೆ ಲಾಸ್ ಆಗಿದೆ ಅಂತ ಹೇಳಿ ಮನವಿ ಮಾಡ್ಕೊಂತೀವಿ ಸರ್.
ಹ್ಞೂ.
ಅವ್ರು ಬಂದು ಸೈಟ್ ವಿಸಿಟ್ ಮಾಡಿ ಅದಕ್ಕೆ ಅವ್ರ ಕಣ್ಣಾರ ನೋಡಿ ಇದು ಮಾಡಲಿ ಸರ್.
ಗುನ್ನಿ ಮುಂದೆ ಅದಾವ ನೀರು ಅಂತವ ಗಡ್ಡೆ ಹೊಳಿರುತ್ತೆ ಗುನ್ನಿ ಗಿಡ ಇದಾವ ಎಲ್ಲ ಸೋಸಿದ್ರೆ ಗೊತ್ತಾಗುತ್ತೆ ಅಲ್ಲ.
ಹ್ಞೂ ಯಾರದಾರ ಒಳಗೆ?
ಒಂದು ಐನೂರು ಕೊಡ್ತಾರ.
ಹ್ಞೂ
ಹ್ಞೂ.
ಯಾರಮ್ಮಾರ? ಹಾಂ.